Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ಹೊಸ ಲಾಗ್ ಜೊತೆ ಹೊಸ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ತೆಂಗಿನ ಗಿಡದದು ತೋಟ ಎಷ್ಟು ಚೆನ್ನಾಗಿದೆ ನೋಡಿ. ನಾವು ನಮ್ಮ ಸಿಸ್ಟರ್ ಗೃಹ ಪ್ರವೇಶಕ್ಕೆ ಅಂತ ಹೋಗಿದ್ದು. ಅವ್ರ ಮನೆ ಹೊಸದಾಗಿ ಕಟ್ಟಿಸಿದ್ರು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಅಂತ ಹೋಗಿದ್ದು. ಅವರು ಇಲ್ಲಿ ಮುನಿಯಪ್ಪ ದೇವರು ಅಂತ ಮಾಡ್ತಾರಂತೆ. ಮನೇಲೆಲ್ಲ ಪೂಜೆ ಮಾಡಿ ನಮ್ಮ ಸಿಸ್ಟರು ಅಲ್ಲಿ ಪೂಜೆ ಮಾಡೋಣ ಅಂತ ಕರ್ಕೊಂಬಂದ್ರು ನಮ್ಮನ್ನ. ನಾನು ತುಂಬ ಚೆನ್ನಾಗಿತ್ತು ತೋಟ ಎಲ್ಲ ಚೆನ್ನಾಗಿತ್ತು. ಮತ್ತೆ ಇಲ್ಲಿ ಡೇರೆ ಹೂವಗಳು ನೋಡಿ, ವೆರೈಟಿ ವೆರೈಟಿ ಡೇರೆ ಹೂವು ಹಾಕೊಂಡಿದ್ರು, ಕಲರ್ ಕಲರು, ಇದೊಂಥರ ಕಲರು. ಮತ್ತೆ ಅಲ್ಲಿ ಮುಂದೆ ಇನ್ನೂ ಒಂದು ಗಿಡ ಇದೆ, ಪಿಂಕ್ ಕಲರ್ ಇದೆ ಅದು. ಮತ್ತೆ ಇನ್ನೂ ಏನೇನು ತುಂಬಾ ಹೂಗಳು ಗಿಡಗಳಿದ್ದು. ತುಂಬಾ ಚೆನ್ನಾಗಿತ್ತು ವೆದರು, ಹಳ್ಳಿ ವಾತಾವರಣ ಅಲ್ವಾ, ಕೇಳ್ಬೇಕಾ ಮೊದ್ಲೇ. ಯಾರ ಮನೆ ಮುಂದೆ ನೋಡಿ ನೀವು, ಅವರು ಗಿಡಗಳ್ನ ಹಾಕೊಂಡಿರ್ತಾರೆ, ತುಂಬಾ ಚೆನ್ನಾಗಿ ಮಡಿಕೊಂಡಿರ್ತಾರೆ ಮನೆ ಮುಂದೆ ಎಲ್ಲ. ಇಲ್ಲಿ ರೋಸ್ ಗಿಡ ಮತ್ತೆ ಕಾಕಡ ಗಿಡ ಇತ್ತು. ಕಾಕಡ ಹೂವು ಎಷ್ಟು ದಪ್ಪಗ್ ಬಿಡ್ತಿತ್ತು ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಅಂತ. ಮತ್ತೆ ಅವರು ಅಡಕೆ ಸಸಿ ಎಲ್ಲ ಕಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ನಮ್ಮ ಸಿಸ್ಟರ್ ಇದಾರಲ್ಲ, ಅವರ ಸಿಸ್ಟರ್ ಜಮೀನಂತೆ ಇದು. ಅವ್ರ ಜಮೀನಲ್ಲೇ ದೇವಸ್ಥಾನ ಇದೆ ಸ್ಮಾಲ್ ಆಗಿ. ಮುನಿಯಪ್ಪ ದೇವರು ಅಂತ ಅವ್ರು ಮಾಡ್ತಾರಂತೆ, ಅವ್ರ ಅಣ್ಣ ತಮ್ಮದಿರೆಲ್ಲ ಮಾಡ್ತಾರೆ. ಆ ದೇವ್ರು ಮಾಡಕ್ ಹಿಡಿದ್ಮೇಲೆ ನಮ್ಮ ಸಿಸ್ಟರ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಮಕ್ಳಿಗೆ ಅವ್ರಿಗೆ ಎಲ್ಲಾನು. ಆ ದೇವರು ಇವರು ಮಾಡಕ್ಕೆ ಹಿಡಿದ ಮೇಲಿಂದ ಅವರು ಚೆನ್ನಾಗಾದ್ರು. ಅಂದ್ರೆ ಹೆಲ್ತ್ ಎಲ್ಲ ಚೆನ್ನಾಗಾಯ್ತು, ಮಕ್ಳೆಲ್ಲ ಚೆನ್ನಾಗಾದ್ರು. ನೋಡಿ, ಇದೇ ಹೊಸ ಮನೆ gurha pravesha. ನೋಡಿ, ಎಲ್ಲಾರು ಕೆಲಸ ಮಾಡ್ತಿದ್ದಾರೆ. ನನ್ನ ತಮ್ಮಂದಿರು, ಮಾವ, ಇವರು ನಮ್ಮ ಮಾವ, ಸೋದ್ರ ಮಾವನೇ ಎಲ್ಲ ಬಂದಿತ್ತು. ಟೇಬಲ್ಸು ಅವೆಲ್ಲ ಬಂದಿದ್ರು, ಅದನ್ನೆಲ್ಲ ವಾಶ್ ಮಾಡ್ಕೊಡ್ತಾ ಇದ್ರು ಎಲ್ಲಾರುನು. ಮತ್ತೆ ಇವರು ನಮ್ಮ ತಾತ, ಅಂದ್ರೆ ನಮ್ಮಮ್ಮ ಇದಾರಲ್ಲ ಅವ್ರ ಅಪ್ಪ ಇವರು. ನೋಡಿ ಎಷ್ಟು ಏಜ್ ಆಗಿದೆ ಅಲ್ವಾ, ಇನ್ನೂ ಇದ್ದಾರೆ, ನಮಗೆ ಖುಷಿ ಆಗುತ್ತೆ. ನಮ್ಮ ತಾತ ಇನ್ನೂ ನಮ್ಮ ಜೊತೆ ಇರೋದು. ಮತ್ತೆ ನಮ್ಮ ಅಜ್ಜಿ ಕೂಡ ಇದ್ದಾರೆ, ಅವ್ರು ಬಂದಿರ್ಲಿಲ್ಲ, ಅವ್ರಿಗೆ ಸ್ವಲ್ಪ ಹೆಲ್ತ್ ಹುಷಾರಿರ್ಲಿಲ್ಲ, ಅದರಿಂದ ಬಂದಿರ್ಲಿಲ್ಲ ಅವರು. ಬನ್ನಿ, ಮನೆ ಹೇಗೆ ಕಟ್ಟಿದ್ದಾರೆ ಅಂತ ನೋಡಿಸ್ತೀನಿ. ಮತ್ತೆ ಇವ್ರು ನಮ್ಮ ಬ್ರದರು. ಹೇಗಿದೆ ಅಂತ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ, ಹೇಗಿದೆ ಅಂತ ತಿಳಿಸಿ. ನಮಗಂತೂ ತುಂಬ ಇಷ್ಟ ಆಯಿತು. ಅವರು ನನ್ನ ಸಿಸ್ಟರ್ ಕನಸು ಅಂತಾನೆ ಹೇಳ್ಬೋದು. 7 ವರ್ಷದ ಶ್ರಮದ ಫಲ ಇದು ಅಂತಾನೆ ಹೇಳ್ಬೋದು. 7 ವರ್ಷದಿಂದ ಅವರು ಮನೆ ಕಟ್ಟಿಸ್ಬೇಕು ಕಟ್ಟಿಸ್ಬೇಕು ಅಂತ ತುಂಬಾ ಶ್ರಮ ಪಟ್ಟಿದ್ದಾರೆ. ಬಟ್ ಆಗಿರ್ಲಿಲ್ಲ. ಈ ಒಂದು ವರ್ಷದೊಳಗಡೆ ಅದೇನೋ ಗೊತ್ತಿಲ್ಲ, ದೇವ್ರ ಕೈ ಹಿಡಿತು. ಈ ವರ್ಷದೊಳಗಡೆ ಅವರು ಕನಸು ಈಡೇರಿಸ್ಕೊಂಡಿದ್ದಾರೆ. ನೋಡಿ, ಅಡ್ಗೆ ಮನೆ ಮತ್ತೆ ಇದು ದೇವ್ರ ಮನೆ.
ಪ್ಲೀಸ್ ಎಲ್ಲರೂ ಬ್ಲೆಸ್ ಮಾಡಿಪ್ಪ ನನ್ನ ಸಿಸ್ಟರ್ಗೆ. ಹೊಸ ಮನೆಗೆ ಹೋಗ್ತಾ ಇದ್ದಾರೆ. ತುಂಬ ಹಳೆ ಮನೇಲಿ ತುಂಬ ಕಷ್ಟಪಟ್ಬಿಟ್ಟಿದ್ದಾರೆ ಅವರು. ಈ ಹೊಸ ಮನೆಗೆ ಹೋದ್ಮೇಲಾದ್ರೂ ಅವ್ರ ಲೈಫು ತುಂಬ ಚೆನ್ನಾಗಾಗ್ಲಿ, ಅವ್ರ ಆರೋಗ್ಯ, ಆಯುಷು ಮತ್ತೆ ಸಿರಿ ಸಂಪತ್ತು ಕೊಟ್ಟು ಆ ದೇವರು ಅವ್ರ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ ಅಂತ ಪ್ಲೀಸ್ ಎಲ್ಲರೂ ನಿಮ್ಮ ಕಡೆಯಿಂದ ವಿಶಸ್ ಕೊಡಿ ಅವರು. ಯಾಕಂದರೆ ತುಂಬ ಪ್ರಾಬ್ಲಮ್ ಪಟ್ಟಿದ್ದಾಳೆ ನನ್ನ ಸಿಸ್ಟರು. ಅದಕ್ಕೆ ಹೇಳ್ತಾ ಇದ್ದೀನಿ, ಕಷ್ಟಪಟ್ಟು ಅವ್ರ ಮನೆ ಕಟ್ಟಿದ್ದಾರೆ. ಪ್ಲೀಸ್ ಎಲ್ಲರೂ ಅಲ್ಲಿಂದನೇ ಆಶೀರ್ವಾದ ಮಾಡಿ ಅವ್ರಿಗೆಲ್ಲ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ, ಈ ಹೊಸ ಮನೆಗೆ ಹೋದ್ಮೇಲೆ ಅವ್ರ ಲೈಫ್ ಚೇಂಜ್ ಆಗಲಿ ಅಂತ ಆಶೀರ್ವಾದ ಮಾಡಿ ಎಲ್ಲರೂ. ಹಾಗೆ ಮೇಲೆ ಹೋಗ್ತಾ ಇದ್ದೀನಿ. ಮನೆಯೆಲ್ಲ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ. ನೋಡಿ, ಆಲ್ರೆಡಿ ಅಡುಗೆ ಭಟ್ರು ಬಂದಿದ್ರು, ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರು. ನೈಟ್ಗೆ ಅವರೇ ಊಟ ಕೊಡ್ತೀನಿ, ಊಟ ಮಾಡಕ್ಕೆ ಹೇಳಿದ್ವಿ, ಅಡುಗೆ ಮಾಡಕ್ಕೆ ಹೇಳಿದ್ವಿ. ಅವ್ರು ಕಾಯಿ ಹೊಡಿತಾ ಇದ್ದಾರೆ ನೋಡಿ, ಹೆಂಗ್ ಹೊಡಿತಾ ಇದ್ದಾರೆ ಅವರು. ಅದನ್ನ ವಿಡಿಯೋ ಮಾಡ್ಕೊಂಡೆ. ಮತ್ತೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಬೂಂದಿ ಪ್ಯಾಕೆಟ್ ಮಾಡ್ಬೇಕಾಗಿತ್ತಲ್ವಾ, ಈ ಮಡ್ಲಕ್ಕಿಗೆ ಕೊಡ್ತಾರೆ ಬೂಂದಿನ. ಖಾರ ಬೂಂದಿ ಮಾಡಿಸ್ತಾ ಇದ್ರು, ಒಂದ್ 5 ಕೆಜಿ ಏನೋ ಮಾಡಿಸ್ತಾ ಇದ್ರು ಖಾರ ಬೂಂದಿ. ಅದನ್ನ ಪ್ರಿಪೇರ್ ಮಾಡ್ತಾ ಇದ್ರು. ಮತ್ತೆ ಬೆಳಗ್ಗೆಗೆ ಏನೇನ್ ಬೇಕೋ ಎಲ್ಲ ಬಿಡಿಸಿ ಅವರೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಹಾಗೆ ನೈಟ್ಗೆ ಅನ್ನ ಸಾಂಬಾರ್ ಕೊಡ್ತೀನಿ ಅಂತ ಹೇಳಿದ್ರು. ನಾವೇನ್ ಅಡ್ಗೆ ಮಾಡೋಕ್ ಹೋಗ್ಲಿಲ್ಲ, ನೈಟು ಅವರೇ ಕೊಟ್ಟಿದ್ರು. ಮತ್ತೆ ಬೆಳಗ್ಗೆ ಟಿಫನ್ ಇತ್ತು, ಹಾಗೆ ಮಧ್ಯಾಹ್ನ ಲಂಚು ಮೂರ್ಗೂ ಹೇಳಿದ್ರು. ಅವ್ರಿಗೆ ಹೇಳ್ಬಿಟ್ಟಿದ್ರು, ಭಟ್ರಿಗೆ ಒಪ್ಪಿಸ್ಬಿಟ್ಟಿದ್ರು ಎಲ್ಲಾನುನು. ಮತ್ತೆ ಇಲ್ಲಿ ಖಾರ ಬೂಂದಿ ರೆಡಿ ಆಗ್ತಾ ಇತ್ತು. ಅವಾಗ ತಾನೇ ಎಲ್ಲ ಎಣ್ಣೆಲಿ ಹಾಕ್ಬಿಟ್ಟು ತೇಲ್ಸಿಡ್ತಾ ಇದ್ರು. ಇದೆಲ್ಲ ಫಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಎಲ್ಲರೂ ನೋಡಿ, ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ವ್ಯೂ ತುಂಬಾ ಚೆನ್ನಾಗಿದೆ. ಮನೆ ಮೇಲಿಂದ ಅಡಿಕೆ ಮರ, ತೆಂಗಿನ ಮರ, ಸಕ್ಕತ್ತಾಗಿದೆ ಹಳ್ಳಿ ವಾತಾವರಣ ಮಾತ್ರ. ಮತ್ತೆ ಮೇನ್ ರೋಡ್ಗೆ ಇದೆ ಇವರು ಮನೆ, ಮೇನ್ ರೋಡ್ಗೆ ಇದೆ. ಕಾಂಪೌಂಡ್ ಎಲ್ಲ ಸುತ್ತ ಚೆನ್ನಾಗಿ ಹಾಕ್ಸಿದ್ದಾರೆ. ಮತ್ತೆ ಇಲ್ಲಿ ಹಿಂಗೆ ವಿಷಯಗಳು ಮಾತಾಡ್ಕೊಂಡು ನೋಡಿ ನಮ್ಮ ಫ್ಯಾಮಿಲಿ ಎಲ್ಲ ಹೆಂಗ್ ಕೂತಿದೀವಿ ಅಂತ. ಮತ್ತೆ ನಾನಿಲ್ಲಿ ನಾವೆಲ್ಲ ಮಾತಾಡಿರೋದನ್ನ ಹಾಗೆ ರಾ ಇಟ್ಟಿದೀವಿ ನೋಡಿ. ಫಿಕ್ಸ್ ಹಾಕ್ಬಿಟ್ಟು ಕುರುಡ ಅನ್ನೋ ಅಂತ ಹಂಗೆ ಹಿಂಗೆ ಅಂತ ರೇಗಿಸ್ತಾ ಇದ್ರು ನೋಡಿ ಎಲ್ಲರೂ ತಿಂಡಿ ತಿನ್ಕೊಂಡು. ಇವರು ನಮ್ ದೊಡ್ಡಮ್ಮ, ಇವರು ನಮ್ಮ ಅಕ್ಕ, ಮಾವ ಅಂದ್ರೆ ನಮ್ ಸೋದ್ರ ಮಾವನೇ, ನಮ್ ದೊಡ್ಡಮ್ಮನ ಮಗಳನ್ನ ನಮ್ ಸೋದ್ರ ಮಾವಂಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಅಕ್ಕ, ನಮ್ಮ ಮಾವ ಮತ್ತೆ ಇವ್ರು ನಮ್ಮ ಅಮ್ಮ ಮಂಚದ ಮೇಲೆ ಕೂತಿದ್ದರು. ಇನ್ನು ಅವರೆಲ್ಲ ನನ್ನ ತಮ್ಮಂದಿರು. ಮತ್ತೆ ಐನೂರು ಕೂಡ ಬಂದಿದ್ರು. ರಾತ್ರಿನೇ ಬಂದು ಎಲ್ಲ ರೆಡಿ ಮಾಡ್ತಾ ಇದ್ರು. ಎಲ್ಲ ಫೋಟೋ ಇಟ್ಟು ಎಲ್ಲ ಹೂವು ಅಲಂಕಾರ ಎಲ್ಲ ಮಾಡ್ತಾ ಇದ್ರು. ಯಾಕಂದ್ರೆ ಬೆಳಗ್ಗೆನೆ ಪೂಜೆ ಇತ್ತು, ಹೋಮ ಪೂಜೆ ಎಲ್ಲ ಬೆಳಗ್ಗೆನೆ ಇದ್ದಿದ್ದು, ನೈಟ್ ಏನು ಇರ್ಲಿಲ್ಲ. ಬಟ್ ಎಲ್ಲರೂ ಐನೂರು ಬಂದು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರು. ಬೆಳಗ್ಗೆನೆ ಇತ್ತಲ್ವ ಪೂಜೆ, ಆದ್ರಿಂದ ಬೇಗನೆ ಎಲ್ಲ ಬೆಳಗ್ಗೆ ಬಂದು ಪೂಜೆ ಅಲಂಕಾರ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವಾಗಲೇ ಎಲ್ಲ ಫುಲ್ ಮುಗಿಸಿ ನೋಡಿ ಈ ತರ ಆಗಿತ್ತು ಅಲಂಕಾರ. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಇನ್ನು ಬೆಳಗ್ಗೆ ಬಂದು ಎಲ್ಲ ಪೂಜೆ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಸಿಂಪಲ್ ಆಗಿ ಪೂಜೆ ಮಾಡಿದ್ರು, ಸಖತ್ತಾಗಿ ಪೂಜೆ ಮಾಡಿಕೊಟ್ರು. ನಮ್ಗೇನು ಒಳ್ಳೇದಾಗಬೇಕು ಅಲ್ವಾ? ಎಷ್ಟು ಗ್ರ್ಯಾಂಡಾಗಿ ಪೂಜೆ ಮಾಡಿದ್ರೇನು, ಎಷ್ಟು ಸಿಂಪಲಾಗಿ ಪೂಜೆ ಮಾಡಿದ್ರೇನು, ಒಟ್ನಲ್ಲಿ ನಮಗೇನು ದೇವ್ರ ಆಶೀರ್ವಾದ ಬೇಕು ಅಲ್ವಾ? ದೇವ್ರ ಆಶೀರ್ವಾದ ಮಾಡಿದ್ರೆ ಸಾಕು. ದೇವರು ಈ ದೊಡ್ಡದಾಗಿ ಪೂಜೆ ಮಾಡು, ಜೋರಾಗಿ ಪೂಜೆ ಮಾಡು ಅಂತ ಏನು ಕೇಳಲ್ಲ ಅಲ್ವಾ? ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಪೂಜೆಗಳನ್ನ ಮಾಡ್ಕೋಬೇಕು ಅಲ್ವಾ? ಇಲ್ಲಿ ದೇವ್ರ ಮನೇಲಿ ಲಕ್ಷ್ಮಿ ಕೂಡ ಅವರೇ ಪುರೋಹಿತ್ರೇನೆ ಲಕ್ಷ್ಮಿ ಎಲ್ಲ ಕೂರ್ಸಿದ್ರು. ಬೆಳಗ್ಗೆ ಲಕ್ಷ್ಮಿ ಪೂಜೆ ಇತ್ತು ಅಲ್ವಾ, ಅದಕ್ಕೋಸ್ಕರ. ಇದು ಎರಡು ಫೋಟೋ ಇಟ್ಟಿದ್ರು. ಇದು ಮೋಸ್ಟ್ಲಿ ನರಸಿಂಹಸ್ವಾಮಿ ಇದಿರ್ಬೇಕು, ಇದು ವಿಷ್ಣು ಅಂತ ಹೇಳ್ತಾ ಇದ್ರು. ನನ್ಗೆ ಅಷ್ಟು ಐಡಿಯಾ ಬರ್ಲಿಲ್ಲ. ಮತ್ತೆ ಇಲ್ಲೆಲ್ಲ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ರು ಅವರು. ಎಲ್ಲ ತಟ್ಟೆಗೆಲ್ಲ ಹೋಮಕ್ಕೆ ಕೂತಾಗ ಅವ್ರು ಏನೇನು ಹಾಕ್ಬೇಕು ಅಲ್ಲ ಅದೆಲ್ಲ ತಟ್ಟೆಗೆ ಹಾಕಿ ಇಡ್ತಾ ಇದ್ರು. ಮತ್ತೆ ಇಲ್ಲಿ ನೈಟ್ ಖಾರ ಬೂಂದಿ ಎಲ್ಲ ರೆಡಿ ಆದ್ಮೇಲೆ ಎಲ್ಲ ಮಡ್ಲಕ್ಕಿಗೆ ನಾವು ಬಾಕ್ಸ್ನ ಪ್ಯಾಕ್ ಮಾಡ್ತಾ ಇದ್ದು. ನೋಡಿ ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಪ್ಯಾಕ್ ಮಾಡ್ತಾ ಇದ್ದೆ. ಏನೇನ್ ಹಾಕ್ಬೇಕು ಬಾಕ್ಸ್ ಒಳಗಡೆ, ಖಾರ ಬೂಂದಿ ಪ್ಯಾಕೆಟು, ಆ ಬಳೆನ ತರ್ಸಿದ್ರು. ಅದಕ್ಕೆ ಬಳೆ ಹಾಕ್ಬೇಕಾ ಬೇಡ್ವಾ, ಅದ್ರೊಳಗಡೆನೆ ಹಾಕೋದಾ ಇಲ್ಲ ಅಂದ್ರೆ ಕುಂಕುಮಕ್ಕೆ ಬರ್ತಾರಲ್ವಾ ಅವಾಗ ಕೊಡೋದಾ ಅಂತ ಯೋಚನೆ ಮಾಡ್ಕೊಂಡು ಮಾಡ್ತಾ ಇದ್ದೆ. ಮತ್ತೆ ಇಲ್ಲಿ ಭತ್ತದ ತೋರಣ ತರ್ಸಿದ್ವಿ. ಅದನ್ನ ನನ್ನ ತಮ್ಮ ನೋಡ್ತಿದ್ದ, ಇದೇನಾ ಅಕ್ಕ ಕರೆಕ್ಟಾ ತಂದಿರೋದು ಅಂತ ಹೇಳಿ ತೋರಿಸ್ತಿದ್ದ ನನ್ನ ತಮ್ಮ. ಹಾ ಕರೆಕ್ಟು ಅಂತ ಹೇಳ್ತಾ ಇದ್ದೆ ನಾನು. ನಾನೇ ಹೇಳಿದ್ದೆ ಭತ್ತದ ತೋರಣನೇ ತಗೊಂಬಾ, ಚೆನ್ನಾಗಿರುತ್ತೆ ಹೊಸ ಮನೆಗೆ ಭತ್ತದ ತೋರಣನೇ ಹಾಕೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಭತ್ತದ ತೋರಣ ತಂದಿದ್ರು. ಅದಕ್ಕೆ ಅದನ್ನು ತೋರಿಸ್ತಿದ್ದ ಇದೇನಾ ಅಂತ ಹೇಳಿ. ಹಾಗೆ ಖಾರ ಬೂಂದಿ ಬಾಕ್ಸ್ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೂ ವಿಡಿಯೋ ಇದೆ, ಇನ್ನೂ ನಾನು ಪೂಜೆದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ಲೆಂತ್ ಆಗ್ಬಿಡುತ್ತೆ ಫುಲ್ಲು. ಅದಕ್ಕೆ ನಾನು ಸ್ವಲ್ಪನೇ ನೈಟ್ ಇದು ನಾವು ಹೋಗಿದ್ವಲ್ಲ ಆ ದಿವಸದ ಮಾತ್ರ ವಿಡಿಯೋಸ್ ಹಾಕ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಎಲ್ಲ ಯಾವ ರೀತಿ ಪ್ರಿಪ್ರೇಷನ್ ಆಯಿತು, ನನ್ನ ಸಿಸ್ಟರ್ ಯಾವ ರೀತಿ ರೆಡಿ ಆಗಿದ್ಲು, ನಾವೆಲ್ಲ ಯಾವ ರೀತಿ ರೆಡಿ ಆಗಿದ್ದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ವಾಯ್ಸ್ ಕೊಟ್ಟಿದ್ದೀನಿ, ಆದರೂ ಕೂಡ ನಾವು ಮಾತಾಡಿರೋದನ್ನೆಲ್ಲ ನಾನು ಮ್ಯೂಟ್ ಮಾಡಿಲ್ಲ. ನಾವು ಅಲ್ಲಿ ಏನು ಮಾತಾಡಿದ್ದೀವಿ ಅದೆಲ್ಲ ಹಾಗೆ ರಾ ಇಟ್ಟಿದ್ದೀನಿ. ನಾವೆಲ್ಲ ಫ್ಯಾಮಿಲಿ ಸೇರಿದ್ರೆ ಎಷ್ಟು ತಲೆ ಹರಟೆ ಮಾಡ್ತೀವಿ, ಎಷ್ಟು ಜೋಕ್ಸ್ ಮಾಡ್ತೀವಿ, ಹೆಂಗೆ ಇದು ಮಾಡ್ತೀವಿ, ಟೈಮ್ ಪಾಸ್ ಹೇಗೆ ರೀತಿ ಮಾಡ್ತೀವಿ ಅಂತ ನೀವು ತಿಳ್ಕೊಳ್ಳಿ. ನನಗೆ ಈ ಫ್ಯಾಮಿಲಿಲಿ ನಾನು ಒಬ್ಳಾಗಿರೋದು ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ. ಲಕ್ಕಿ ಅಂತಾನೆ ಹೇಳ್ಬೋದು. ಅಷ್ಟು ಒಂಥರ ಫ್ರೆಂಡ್ಲಿ ಫ್ಯಾಮಿಲಿ ಅಂತ ಹೇಳ್ಬೋದು ನಮ್ಮದು. ಎಲ್ಲಾರು ದೊಡ್ಡೋರು ಚಿಕ್ಕೋರು ಅಂತ ನೋಡಿದ್ರೆ ತುಂಬ ಫ್ರೆಂಡ್ ಆಗಿರ್ತೀವಿ, ಅದಕ್ಕೆ ತುಂಬ ಇಷ್ಟ.